ಎದಕಲೆ ಮಗಿಗೆ ಹಾಲು ಕುಡಿಸ್ದಂಗ ಸಪ್ಪಗ್ ಮಕ್ಕಂಡಿ ಅಂತಲ್ಲ, ಎದಕ್ಕ ಎದಕ್ ಹಿಂಗ್ ಕುಂತಿ?
ರೀ ನನ್ ಮಗ್ಳಿಗೆ ಏನಾಗೈತಿ ಅದನ್ನ ಹೇಳು. ನನ್ ಮಗು ಎಲ್ಲ ನನ್ ಮಗು ಎಲ್ಲ ಅಂತ ನಿನ್ನ ಕೇಳಕತ್ತಿರೋದು. ಅವ್ರು ಹುಟ್ಟಾಗ ತೋರ್ಸಾರ ನನ್ಗ, ನಿಮ್ ಮಗ್ಳು ನೋಡಿ ಏಟ್ ಬೇಸೈತಿ ಅಂತ ಹೇಳಿ. ಏನಾಯ್ತು ಹೇಳು ನನ್ಗ. ಏ ಏನಂತಲ್ಲ ಆಕೀಗ? ಆ ಮಗಿಗೆ ಹಾಲ್ ಕುಡ್ಸು ಅಂದ್ರ ಕುಡ್ಸ್ದಂಗ ಹಂಗ ಮಕ್ಕಂಡಳಂತಲ್ಲ. ಡಾಕ್ಟರ್ ಮನೆ ಬಂದ್ ಬೈತಾಳ ಅಲ್ಲಿ ಬರಕ. ಏನಂತ ಇವಳಗ ಏನ್ ದೊಡ್ಡ ರೋಗ ಬಂದ್ರಲ್ಲ ಹಾಲ್ ಕುಡ್ಸಕ ಮಗಿಗ ಕುಡ್ಸನು. ಅತ್ತಿಯವರ ಕುಡ್ಸಿವ್ನಿ ಅತ್ತಿಯವರ, ಕುಡ್ದ ಮಲ್ಕೊಂಡೈತಿ ಮಗು. ಮತ್ತೆ ಅದಕ್ಕ ಮಕ ಹಿಂಗ್ ಮಾಡ್ಕೊಂಡ್ ಕುಂತಿ? ವಾ ಹೇಳಿಲ್ಲೇನ ಡಾಕ್ಟ್ರು ಅಲ್ಲ ಐಸಿ ಐತಿ ಅಂತೇಳಿ? ಹಾ ಸುಮ್ಕಿರು, ಏನಾಗಕ್ಕಿಲ್ಲ. ಹಂಗಲ್ರಿ ಅತ್ತಿಯವರ, ಮಗು ಕಾಣ್ತಿಲ್ಲಲ್ಲ ಐಸಿ ಆಗಿರೋದು. ಹೋಗಾರ ಒಂದ್ಕಿತ ನೋಡ್ಕೊಂಬರ್ಮ ನಡೀರಿ. ನಾನು ಸುಮಾರಾಗಿ ನಡಿಯೋಂಗ್ ಐಗಿನಲ್ಲ ಈಗ. ಏನೇ ಹಾ ಎಂತದು ಬೇಡ, ಅವ್ರು ಡಾಕ್ಟ್ರು ಬಾಳ ಸೀರಿಯಸ್ ಐತಿ ಅಂದವ್ರ. ಹಾ ಸುಮ್ಕಿರು ಅಂತ ನೋಡ್ಬಿಟ್ಟು ಆಮ್ಯಾಗ ಏನಾರ ಈ ಮಗಿಗೆ ಹಾಲ್ ಕುಡ್ಸ್ತಾನ ಸತ್ಕಿ ತಗೋಬಿಟ್ಟಿ ಆಮ್ಯಾಗ ಎತ್ತವ ಇಲ್ಲ ಅಂತ ಯಾಕೆ ಅನ್ಸ್ಕೊಂಬೇಕು, ಸುಮ್ನ ಕುಂದ್ರು. ಅತ್ತಿಯವರ ಬಾಳ ಸೀರಿಯಸ್ ಆಗೈತಂತ ನನ್ ಮಗ್ಳು ಕೈ ಹೆಂಗವಳೆ ಅತ್ತೆ ಹೇಳಿ ಅತ್ತೆ. ಅತ್ತಿಯವರ ನನ್ ಮಗಳು ಹೆಂಗವಳೆ ಒಂದ ಒಂದ್ ಕಿತ ತೋರ್ಸಿ ಅತ್ತೆ. ಸಾಯಕ್ಕೂ ಮುಂಚೆ ಸತ್ತಾದ್ಮ್ಯಾಗ ತೋರ್ಸಿದ್ರ ಅದೊಂಥರ ಹೊಟ್ಟೆ ಉರಿಯುತ್ತೆ. ಸಾಯಕ್ಕೂ ಮುಂಚೆ ಹೆಂಗವಳೆ ಏನು ಎತ್ತ ನನ್ ಮಗಳು ಒಂದ ಒಂದ್ ಕಿತ ತೋರಿಸ್ರಿ ಅತ್ತೆ. ಏನೇ ಹಾ ನಿಂಗ ಸಿಸರಿನ್ ಆಗಿರೋದು ಹಿಂಗೆಲ್ಲ ಅಳಬಾರ್ದು ಅತ್ತಿ ಅಂದ್ರ ಹೊಟ್ಟೆಯಾಗ ಸ್ಟಿಚಿಂಗ್ ಬಿಟ್ಕಂತವ. ಆಮ್ಯಾಗ ಮತ್ತ ಕುಯ್ತಾರ ನೋಡು, ಹೊಲ್ಗೆ ಹಾಕ್ತಾರ. ಹ್ಮ್ ಹಿಂಗ ಆಡಿ ಅಂದ್ರ ಮತ್ತ ಬೆಂಡ್ ಇಂಜೆಕ್ಷನ್ ಕೊಟ್ಟು ಹೊಲ್ಗೆ ಹಾಕ್ತಾರ. ಅವಾಗ ಇನ್ನ ನೋವು ಬರ್ತಾವ, ಮುಚ್ಕೊಂಡ್ ಕುತ್ಕ. ಏನು ಆಗಿಲ್ಲ ಅಂತ ಹೇಳ್ತಿಲ್ಲ, ಡಾಕ್ಟರ್ ಏನ್ ಹೇಳ್ತಾರ ಅದ್ರ ಮ್ಯಾಗ ಡಿಸೈಡ್ ಮಾಡು ಅಂತ ಕುಂದ್ರ. ಏಕಂಟಿ ಬಾರ್ಲ ಹೊರಕ ಒಂದ್ ಹತ್ತು ನಿಮಿಷ ನಿನ್ ಜೊತೆ ಜೊತೆ ಕೈನ ಮಾತಾಡ್ಬೇಕು ಬಾ.
ಹ್ಞೂ ಸರಿ ಕಣಂಗೆ, ಹೋಗಿರು ಬರ್ತೀನಿ.
ಅಲ್ಲ ಇವಳು ಮುಗಿಬೇಕು ಮುಗಿಬೇಕು ಅಂದ್ರೆ ನೆನ್ನೆನೆ ಮಾರ್ಬಿಟ್ಟಿವಿ. ಅದನ್ನ ಆಗ್ಲೇ ಅಮೆರಿಕಕ್ಕ ನೆನ್ನೆ ರಾತ್ರಿನ ಫ್ಲೈಟ್ ಹೋಗ್ಬಿಟ್ಟೈತ ಮಗು, ಕರ್ಕೊಂಡ್ ಹೋಗ್ಬಿಟ್ರಂತೆ ಅವ್ರು. ಹ್ಮ್ ಫೋನ್ ಹಚ್ಚಿದ್ರ ಅವ್ರು, ಎಲ್ಲಾರು ಎರಡ್ ಲಕ್ಷ ರೂಪಾಯಿ ರೊಕ್ಕ ಕೊಟ್ಟು ರಾತ್ರಿನ ಕರ್ಕೊಂಡ್ ಹೋಗ್ಬಿಟ್ಟವ್ರೆ. ಇವಳಿಗೆ ಹೆಂಗ್ ಮಗಿನ್ ತಂದ್ಕೊಡ್ಲಿ ಈಗ? ಏ ಇದೊಂದು
ನೋಡ್ ನೇಹ, ಇರೋ ಮಗಿನೂ ಕಳ್ಕೊಂಬೇಡ ಸುಮ್ಕ. ಹಾ ಅದೊಂದ್ ಮಗಿ ನಿಚ್ಚೆಗಾಗಿ ಮೊಗ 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 ಅಂದ್ರ ಹಾ ಏನಾಗೈತೆ ಏನ್ ಬಿಟ್ಟೈತೆ ಗೊತ್ತಿಲ್ಲ. ಅಲ್ಲ ಐಸಿಯಾಗಿ ಇಟ್ಕೊಂಡಾರ ಏನ್ ಎತ್ತ ಅಂತ ಆಮೇಲೆ ನೋಡಿ ಹೇಳ್ತಾರ, ಸುಮ್ನಿರು.
ನಿನ್ಗೇನ ಯಾ ಮಾತಾಡ್ತಿ, ಎತ್ತಿರೊಳಗ್ ಗೊತ್ತಿರ್ತಾವ ಸಂಕಟ ಏನಂತೇಳಿ. ಹಾ ಆ ಮಗುಗೆ ಏನಾರ ಹೆಚ್ಚು ಕಿಚ್ಚು ಕಮ್ಮಿ ಆಗ್ಬಿಡ್ತಂದ್ರ ನಾನಂತೂ ಬದುಕಕ್ಕಿಲ್ಲ, ಅಟು ಹೊಟ್ಟೆ ಉರಿತೈತಿ ನನ್ಗ. ಮಗಿನ ಒಂದ್ ಕಿತ ತೋರ್ಸ್ರಿ ಅಂದ್ರೆ ತೋರ್ಸಕ್ಕಿಲ್ಲ, ಎಲ್ಲ ಅಂದ್ರು ಅದ್ನು ಕೇಳಕ್ಕಿಲ್ಲ. ಹಾ ಡಾಕ್ಟರ್ ಅಮ್ಮ ಬತ್ತಾಳ ನೋಡ್ತಾಳ, ಅಯ್ಯೋ ಇದೊಂದೇ ಮಗು ಅಂತ ತಿಳ್ಕೊಳಮ್ಮ, ಏನು ಮಾಡಕ್ ಹಾಕಿಲ್ಲ ಅಂತೇಳಿ. ಏನಾಯ್ತು ಏನ್ ಬಿಡ್ತು ಬಂದು ಹೇಳ್ತಿಲ್ಲ ನೀವು.
ಯವ್ವ ನಿನ್ ಜೊತೆಗೆ ಆಡಾಡಿ ನಾನು ಕುಡ್ಕೊಂಬರ್ಬೇಕಾಗುತ್ತೆ ಹಾಸ್ಪಿಟ್ಲ್ಗೂ. ಏಯ್ ಇರೋ ಮಗಿನಾರು ಚೆನ್ನಾಗ್ ನೋಡ್ಕೊಂಡ್ರ ಏನ್ ಮಾತಾಡ್ಕೊಂಡ್ ನಿಂತಾಳ, ನಾನು ಹೋಗ್ತೀನಿ ಹೋಗು. ಏನಾರು ಮಾಡ್ತಾನೆ ನಿನ್ ಇಚ್ಛೆ ಅದು, ಹೋಗು. ಏನವ ಎದಕ್ ಕರ್ಕೊಂಬಂದಿ ಬರಕ, ಏನ್ ವಿಚಾರ?
ಲೋಕಂಟಿ ಅವರು ಎರಡ್ ಲಕ್ಷ ರೂಪಾಯಿ ಅಕೌಂಟ್ ಹಾಕ್ತೀನಿ ಅಂದವರಕಲ್ಲ, ಇವತ್ತು ನಾಳೆಕೋ ನಿನ್ ಫೋನಾಗ ಬರುತ್ತಾ. ಹ್ಮ್ ಅವರು ಅಮೆರಿಕಕ್ಕ ಮಗಿನ ಎತ್ಕೊಂಡು ಹೋಗ್ಬಿಟ್ರು ರಾತ್ರಿ. ನೀ ನೇಹಂಗ್ ಗೊತ್ತಿಲ್ದಂಗ್ ಕೊಟ್ಟಿದ್ಕ ಹೆಂಗೋ ಸಮಾಧಾನ ಆಯ್ತು ನೋಡು, ನಮ್ಗೆ ರೊಕ್ಕ ಬಂತು.
ಹೌದೇನವ ಅಮೆರಿಕ ಕಟ್ಕೊಂಡು ಹೋಗ್ಬಿಟ್ರೆ ಹೋದ್ರೈತಾರ ತಗೋ. ಹಂಗಂತೂ ಹಿಂಗೂ ಆ ಹುಡ್ಗಿನವ ನನ್ ಮಗನೂ ಭೇಟಿ ಆಗದೇ ಇಲ್ಲ. ಹೆಂಗೋ ಅದ್ರಲ್ಲಿ ಬೆಳಕಲ್ಲಿ ಒಟ್ನಾಗ ಮಗು ಹೆಣ್ಮಗು ನಮ್ ಕೈ ಹಾಕಿದ್ರ ಏನ್ ಮಾಡ್ಬಿಡುವ ಬಿಟ್ಬಿಡುವ, ಅಲ್ಲೇ ಹೋಗೈತಲ್ಲ ಬಿಡು, ತಲೆ ಕೆಡ್ಸ್ಕೊಳ್ಳೋದೇನಿಲ್ಲ.
ಏ ಏನು ಮಾಡಕ್ ಆಯ್ತಿದ್ದಿಲ್ಲ ಮಕ್ಳನ್ನ ಏನ್ ಮಾಡ್ತಿ. ಹಾ ಆದ್ರ ಹೆಣ್ಮಗಿನ ಕೊಟ್ಬಿಟ್ವಲ್ಲ ಅನ್ನೋದ ಖುಷಿ ಐತಿ, ಕೊಟ್ವಲ್ಲ ನಂಗೆ ಇದ್ರಕ್ಕಿಂತ ತೃಪ್ತಿ ಯಾವುದೇ ಇಲ್ಲ ಕಲ ಮಗ. ಸುಮ್ಕ ಕೊಟ್ರದ ಒಳ್ಳೇದಾಗೈತಿ ಬೇಸು, ಅದೆಲ್ಲ ಇರ್ಲಿ ಮಗ.
ಹ್ಞೂ ಸರಿ ಕಣಂಗೆ, ನಾನು ನನ್ನ ನೆಂಟರು ತಪ್ಪ ಹೋಗ್ತೀನಿ. ನಾಳೆ ಬೇಕಾದ್ರೆ ಮಗು ತೀರೋಯ್ತು ಇಲ್ಲ ಅಂತ ಹೇಳಿ ಕೊಟ್ಟರು ಹೆಂಗ ಸಮರ್ಥನೆ ಮಾಡ್ಕೊಂಬಿಟ್ರೆ ಆಯ್ತು ಸುಮ್ಕೆ.
ಹ್ಞೂ ಸರಿ ಕಲಕಂಟಿ, ಹೋಗು ಹೋಗು. ಒಂದು ತಕಳೆ ಕಾಪಿ ಕುಡಿಯೇ, ಈಗ ಬಾಳ ಓಡಾಡಂಗಿಲ್ಲ ನೀನು, ತಕ ಕಾಪಿ ಕುಡಿ. ನನ್ಗೆ ಏನು ಬೇಡಕ್ಕ, ನಾನೇನು ಕುಡಿಯಲ್ಲ ಮಾಡಲ್ಲ. ನಮ್ಮ ಅವ್ವಂಗ ನಾನೇನು ಹೇಳಿ ನೋಡ, ಆ ಇದ ಊರಾಗವಳ ಬರ್ದಂಗ ಹೆಂಗವಳ ನೋಡ. ಈ ಏನೇ ಅದು
ನೃತ್ಯ ಏನ್ ತಕೊಂಬಂದಿ ಅವಳ್ಗ?
ಅತ್ತಿಯವರ ಕಾಪಿ ಕೊಡೋಣ ಅಂತ ಬಂದೆ, ಅವಳು ಯಾಕೋ ಬೆಳಗ್ಗೆಯಿಂದ ಸಪ್ಪಗ ಕುಂತವಳೆ, ಅವ್ರ ಅವ್ವ ಬಂದಿಲ್ಲ ಅಂತೇಳಿ ಅದಕ್ಕ ಕಾಪಿ ಕೊಡೋಣ ಅಂತ ಬಂದೆ ಅತ್ತೆ.
ಕಾಪಿ ಕೊಡಕಂಟಿ ಈಟು ಕಣೆ ಅದು ಕೊಡ್ಬೇಡ. ಹಾ ಡೇಟ್ ಗೀಟ್ ಆಗ್ಬಿಟ್ಟಳ ಮ್ಯಾಗ ಆಮ್ಯಾಗ ಯಾರ್ ನೋಡ್ಕಂತಾರ? ಓ ಇರು ಮೊಮ್ಮಗ ಅಂತೇಳಿ ಬರ್ತಾನ, ಮೊಮ್ಮಗ ಮೊಮ್ಮಗಳು ಅಂತೇಳಿ ಮೊದಲನೇ ಮಗು ಅಂತೇಳಿ ಖುಷಿಯಾಗಿವಿ. ಕಾಪಿ ಕೊಟ್ಟು ತೊಲಗಿಸ್ಬಿಡ್ಬೇಕಂತ ಮಾಡಿ. ಓ ಇನ್ನ ಅಕ್ಕ ತಂಗಿ ಒಳ್ಳೆ ಬುದ್ಧಿ ಕಲ್ತೀರೇನ ನೀವು?
ಅತ್ತಿಯವರ ಕಾಪಿ ಈಟ ನಂಗ್ ಗೊತ್ತಿದ್ದಿಲ್ಲ ಕಣತ್ತಿಯವರ. ನಾನು ಎಲ್ಲೋ ಕಾಪಿ ಕುಡಿಬೋದೇನೋ ಅಂತ ತಕೊಂಬಂದ್ ಕೊಟ್ಟೆ ಅಷ್ಟೇ. ಅವಳು ಸಪ್ಪಕ್ ಕುಂತಿದ್ದಲ್ಲ, ಅವಳು ಕಾಪಿ ಅಂದ್ರೆ ಇಷ್ಟ ಅಲ್ಲ ಅಂತ ತಕೊಂಬಂದಿದ್ದು. ನಾವ್ ಅಕ್ಕ ತಂಗಿರ್ ಬದ್ಲಾಗಿಲ್ಲ ಅಂತೆಲ್ಲ ಕಣತ್ತೆ. ಏನ್ರಿ ಅತ್ತಿಯವ್ರ ಹೇಳ್ತಿದ್ರೆ ಕಾಪಿ ಕುಡಿದ್ರೆ ಈಟ? ಅಯ್ಯೋ ನಂಗ್ ಗೊತ್ತಾಯ್ತಿಲ್ಲ ನೋಡಿ, ಏನ್ ಕುಡಿಬೇಕು ಏನ್ ತಿನ್ಬೇಕು ಎಲ್ಲ ನೀವ ಲೀಸ್ಟ್ ಮಾಡ್ಕೊಟ್ಬಿಡಿ ಅತ್ತೆ. ನಾನ್ ಹಂಗೂ ಬೆಳಗ್ಗೆ ಕಾಪಿ ಕುಡಿ ಕುಡ್ದ್ನ ಕುಡ್ದಿಲ್ಲ ಗೊತ್ತಿಲ್ಲ, ಇವ್ರ ತಂದ್ಕೊಟ್ಟಿದ್ರು ಕಾಪಿ ಕುಡ್ದೆ ಅನ್ಸುತ್ತೆ ಕಣತ್ತೆ ನಾನು. ಅಲ್ಲ ಕಣೆ, ಒಂದು ನೀನೇ ಅಲ್ವೇನೆ ಕಾಪಿ ತಕೊಂಬ ಅಂತ ಹೇಳಿದ್ದು? ಹಾ ನಾನೇ ಕಾಪಿ ಕೊಟ್ಟೆ ಅಂತ ಯಾಕೆ ಸುಳ್ಳು ಹೇಳ್ತೀಯ? ಅಕ್ಕ ನಂಗ್ ಬೇಜಾರೈತೈತೆ ಕಾಪಿ ತಂದ್ಕೊಡಿ ಅಂತ ಆಗ್ಲೇ ಕೇಳ್ದೋಳ್ ನೀನೇ, ಇವಾಗ ನೋಡಿದ್ರೆ ಅತ್ತ ಬಂದ ತಕ್ಷಣ ಉಲ್ಟಾ ಉಳಿತಿದ್ಯಲ್ಲೇ.
ಆಕೆ ಏನೋ ಇನ್ನ ಚಿಕ್ಕವಳು ಕೇಳ್ತಾಳೆ, ತಂದ್ಕೊಡ್ಬೇಕು ಬಿಡ್ಬೇಕು ಅಂತ ನಮ್ಮನ್ ಕೇಳಿ ಕೊಡ್ಬೇಕು ನೀನು. ಆಕೆ ಬಸ್ರಿ ಅಂತ ಗೊತ್ತಾದ್ಮ್ಯಾಗ ಏನ್ ಕೊಡ್ಬೇಕು ಏನ್ ಬಿಡ್ಬೇಕು ನನ್ ಮುಂದ್ ಕೇಳ್ಬೇಕು ನೀನು. ಅದನ್ ಬಿಟ್ಟು ನೀನ್ ಹೆಂಗ್ ತಂದ್ಕೊಟ್ಬಿಡ್ತಿ? ಹಾ ಅವಳು ಬೆಳಗ್ಗೆನ ಕುಡ್ದಾಳ ಅಂತ ಬೆಳಗ್ಗೆನ ನೀನೇ ತಂದ್ಕೊಟ್ಟಿ?
ಇಲ್ರಿ ಅತ್ತಿಯವರ, ಇವ್ರು ಸಂಕ್ರ ನನ್ ಮೈದನ್ ಕೈಯಾಗ ಮಾಡ್ಸ್ಕೊಂಡ್ ಅವ್ರ ಕುಡ್ದಾರ್ರಿ, ನಾವೇನ್ ತಂದ್ ಕೊಟ್ಟಿಲ್ರಿ. ನಾನ್ಯಾಕ್ ತಂದ್ ಕೊಡ್ಲಿರಿ? ನಂಗೇನಾರು ಇದೆಲ್ಲ ಗೊತ್ತಿದ್ರ ನಾನ್ ತಂದ್ ಕೊಡ್ತಾನ ಇದ್ದಿಲ್ಲ.
ಒಂದ್ ವರ್ಷ ಆಯ್ತು ನಿಮ್ಗಂತೂ ಇನ್ನ ಮಗ ಕೊಡೋ ಯೋಗ್ಯತೆ ಇಲ್ಲ. ಒಂದು ಒಂದು ಕಾಲ್ ವರ್ಷ ಆಯ್ತು ನಿಮ್ಗಂತೂ ಕೊಡೋದು ಯೋಗ್ಯತೆ ಈಟು ಇಲ್ಲ. ಕೊಡ್ತಿರೋ ಮಗುನ ತೊಲಗಿಸ್ಬಿಡ್ಬೇಕು ಅಷ್ಟೇ ಅಲ್ಲ ಗಂಡ ಹೆಂಡತಿ ನಿಮ್ ಮನ್ಸಾಗಿರೋದು.
ಅಲ್ಲಂಗೆ ಯವ್ವ ಯಾಕೆ ಹಿಂಗ್ ಕೂಗಾಡ್ತಿದ್ದಿ? ಅಲ್ಲಿ ಗಂಟ ಹೊರಕಂಟ ಬರ್ತೈತಲ್ಲ ನಿನ್ ಮಾತು, ಎದಕ್ ಹಿಂಗ್ ಕೂಗಾಡ್ತಿದ್ದಿ? ಏನಾಯ್ತು ಹೇಳವ?
ಅಲ್ಲ ಕಣಪ್ಪ, ಗಂಡ ಹೆಂಡತಿ ಸೇರ್ಕೊಂಡು ಏನ್ ಮಾಡ್ಬೇಕು ಅನ್ಕೊಂಡಿರಿ? ಹಾ ಬೆಳಗ್ಗೆ ನೋಡಿದ್ರೆ ನೀನ್ ಕಾಪಿ ಕಾಯಿಸ್ಕೊಟ್ಟಂತ ಅವಳ್ಗ ಎದಕ್ ಕಾಯಿಸ್ಕೊಡಕ್ ಹೋಗಿದೆ ನೀನು? ಎದಕ್ ಕಾಯಿಸ್ಕೊಟ್ಟಿ?
ಅಲ್ಲಂಗೆ ಕಾಪಿ ಕಾಯಿಸ್ಕೊಟ್ಟಿದ್ದೆ ಏನ್ ತಪ್ಪಾಯ್ತು? ಆ ಮನೆಯವ್ರ ಕಾಯಿಸ್ತಿ ಅಷ್ಟಿ, ಅದ್ರಾಗ ಏನ್ ತಪ್ಪೈತಿ?
ಅಯ್ಯೋ ರೀ, ಅವ್ರು ನನಗ್ ಕೇಳ್ತಿಲ್ರಿ, ಒಂದೊಮ್ಮಂಗ್ ಯಾಕೆ ಕಾಪಿ ಕಾಯಿಸ್ಕೊಟ್ಟಿ ಅಂತ ಕೇಳ್ತಿರೋದು. ನಾನ್ ಅಂದದ್ದು ಸಂಕ್ರನ್ ಕಾಯಿಸ್ಕೊಟ್ಟಿರೋದು ಅಂತೇಳಿ ಅತ್ತೆ ವೆಂಕಟೇಶ್ವರ ಅಂತ ತಿಳ್ಕೊಂಡೈತಿ ಕೇಳ್ರಿ.
ಅಲ್ಲ ಕಣೆ, ಏನ್ ಹೇಳ್ತಿದ್ದೆ ನೃತ್ಯ? ಸಂಕ್ರು ಕಾಯಿಸ್ಕೊಟ್ನ ಅಟ್ಟಿ ಕಾಪಿಯ? ಒಂದ ಮಗ ಹೇಳಿದ್ನ ನೆನ್ನೆ ಅವನ್ಗ ಏನು ಕೊಡ್ಬೇಡ ಬಿಡ್ಬೇಡ ಅಂತೇಳಿ ಎದಕ್ ಕೊಟ್ಟ ಅವನು?
ಅಲ್ರಿ ಅತ್ತಿಯವರ, ಫಸ್ಟ್ ಏನ್ ಹೇಳ್ತಾವೆ ಬಿಡ್ತಾವೆ ಅರ್ಥ ಮಾಡ್ಕೊಳ್ರಿ. ಯಾರಿಗೂ ಇಲ್ಲಿ ಮಗು ತೊಳ್ಕೊಸ್ಬಿಡೋ ಬುದ್ಧಿ ಇಲ್ಲ, ಎಲ್ಲಾರ್ಗು ಮಗು ಅನ್ನೋದು ಆಸೆ ಇರುತ್ತ. ಈಗ ಅವಳೇನ್ ಬೇರೆ ಅಲ್ಲ, ನಾವೇನ್ ಬೇರೆ ಅಲ್ಲ. ಅವಳು ಈ ಮನೆ ಸೊಸೆ ಅಂದ್ಮ್ಯಾಗ ಅವಳಿಗೂ ಅಲ್ಲಿ ಅನ್ಬಿಟ್ಟು ನಮ್ಗೂ ಆಸೆ ಇರುತ್ತೆ, ನಮ್ಗಲ್ಲಿ ಅನ್ಬಿಟ್ಟು ಅವಳಿಗೂ ಇರುತ್ತ. ಅವಳೆ ಕಾಪಿ ಕಾಯಿಸ್ಕೊಂಬ ಅಂತ ಹೇಳಿ ನನಗ್ ಬೇಡ ಅಂತ ಕೂತಿರೋದು ಅವಳು. ನಮ್ಮ ಮಗು ಬಂದಿಲ್ಲ ಅಂತ ಹೇಳಿ ಹೇಳ್ದೆ ಹೇಳಿಲ್ಲ ಫಸ್ಟ್ ಕೇಳಿ. ಅದನ್ ಬಿಟ್ಟು ನೀವು ನನಗ್ ಬೈಯಕ್ ಬರ್ಬೇಡ್ರಿ, ಮಗು ಏನಾರಕ್ಕಾಗ್ಲಿಲ್ಲ ಮಾಡಕ್ಕಾಗ್ಲಿಲ್ಲ ಅಂತ ಇಂಥ ಮಾತ್ಗಳು ಹೇಳಿ ನಮ್ಮ ಹತ್ರ ಆಡಕ್ ಬರ್ಬೇಡಿ. ಭಗವಂತ ಕೊಟ್ಟಾಗ ಆಗ್ತವೆ ಯಾರಿಗಾದ್ರೂ.
ಅಲ್ಲಂಗೆ ಯವ್ವ, ಹಾ ನೃತ್ಯಂಗ ನೀನ್ ಈ ತರ ಅಂದಿ, ಒಂದ್ ವರ್ಷ ಆಗೈತಿ ಇನ್ನ ಮಗು ಆಗಿಲ್ಲ ಬಿಟ್ಟಿಲ್ಲ ಅಂತೇಳಿ ಎದಕ್ ಹಂಗ ಹೇಳಕ್ ಹೋಗಿದಿ? ಹಾ ಅವಳು ಒಟ್ಟೂರ್ ಕೇಳಲ್ಲೇನೋ, ಎದಕ್ ಹಂಗ ಹೇಳ್ತೀಯವ್ವ?
ಹೌದು ಕಣ್ಲೆ, ನಾಕ್ ತಿಂಗಳು ಮೂರ್ ತಿಂಗಳು ನಾಕ್ ತಿಂಗಳು ಆಗೈತಿ ಅಂತೋಳ ಮಗು ನೆತ್ತಾಳ. ಹಾ ಎರ್ತಾಳ ಆ ಮಗ ಹೊಟ್ಟೆ ಒಳಗೆ ಇರ್ಸ್ಕೊಂಡೋಳ. ನೀವು ಒಂದ್ ವರ್ಷದ್ನಾಗ ಎರಡ್ ತಿಂಗಳು ಮೂರ್ ತಿಂಗಳು ಆಯ್ತಾ ಬಂತು. ಹಾ ನಿಮ್ಗಿನ್ನ ಆಗಿಲ್ಲಲ್ಲ.
ಯವ್ವ ಒಂದ್ ವರ್ಷದ ಮೇಲೆ ಎರಡ್ ತಿಂಗಳು ಮೂರ್ ತಿಂಗಳು ಆಗಿಲ್ಲವೇ. ಅವ್ರು ಶಾಂತಿಯವ್ರ ಮದ್ವೆ ಆಗ ಈಗ ಒಂದ್ ಯಾರು ರಾಜನ ಶಾಂತಿಯವ್ರ ಮದ್ವೆ ಆಗಿ ಒಂದ್ ವರ್ಷ ಆಗೈತಿ. ಈಗ ನಮ್ಗ ಎಂಟು ತಿಂಗಳು ಏಳ್ ತಿಂಗಳು ನಡಿಯಕತೈತಿ. ನೀನ್ ಯಾಕೆ ಹಿಂಗ್ ಬೈತಿ ಹಂಗೆ?
ಬೈದಂಗ ಮುದ್ದಿಸ್ತಾರ ಇಲ್ಲ. ಹಾ ಹೆಂಗಿರ್ಬೇಕು ಹುಡುಗರು ಬಿಡ್ಬೇಕು ಅಷ್ಟು ಗೊತ್ತಾಗಿಲ್ಲ ಏನ? ಎಲ್ಲಾರು ಒಂದ್ ಹಾಸ್ಪಿಟ್ಲ್ ಮಾಡ್ಕ ತೋರ್ಸ್ಕ. ಈಗ ಅವಳ್ಗ ಆಗ್ತೈತಿ, ನಿಮ್ಗಾಗಿಲ್ಲ ಅಂದ್ರ ಊರ್ ಮಂದಿ ನಾನ್ ಇವತ್ ನಾನ್ ಅಂತಾನೆ, ನಾಳೆ ಊರ್ ಮಂದಿ ಅಂತಾರ. ಊರ್ ಮಂದಿ ಬಾಯಿಗ ತುತ್ತಾಗ್ಬೇಡ್ರಿ. ಅದಕ್ಕೆ ಹೇಳಕತ್ತಾನೆ, ಯಾವ್ದಾರ ಹಾಸ್ಪಿಟ್ಲ್ ಹೋಗಿ ತೋರ್ಸ್ಕ, ರೊಕ್ಕನ ಕೊಡ್ತೀನಿ.
ಹ್ಞೂ ಸರಿ ಬುಡಂಗೆ, ಯಾಕ್ ಬೈತಿ, ತೋರ್ಸ್ಕೊಂತೀನಿ ತಕ. ನಡಿ ನೃತ್ಯ, ಹೋಗೋಣ ಒಳಕ.
ಏನಾರು ಹೇಳಂಗಿಲ್ಲ, ಹೇಳ್ತಿ ಸರ್ಗಿಡ್ಕೊಂಡು ಓಡ್ಬಿಡ್ತಾರ. ನಾವು ಇವನ್ ಒಳಗ್ ಕೇಳಿದ್ರೆ ಇವನು ಇಲ್ದಿರೋದೆಲ್ಲ ಮಾತಾಡ್ಕೊಂಡ್ ನಿಂತಿರ್ತಾರ. ಏ ಒಂದು ಅಮ್ಮ, ಇನ್ಮೇಲೆ ಬೇಸ್ ಹೇಳಕತ್ತಾನೆ ಕೇಳು. ಆ ಗೋಬಿ ಮಂಚೂರಿ ಅಂತವು ಇಂತವು ಉಳ್ಳಾಗಡ್ಡೆ ಜಾಸ್ತಿ ತಿನ್ನೋದು ಅಂತವೆಲ್ಲ ಬಿಟ್ಬಿಡು. ಈಗ ಮಗು ಹೊಟ್ಟೆ ಒಳಗ್ ಬೆಳಿತೈತಿ ಅಂದ್ಮ್ಯಾಗ ಬಾಳ ಅಂತವೆಲ್ಲ ತಿನ್ಬಾರ್ದು ನೀನು. ಹೇಳದ ಅರ್ಥ ಮಾಡ್ಕೊ. ಕಾಫಿ ಟೀ ಇಂತವೆಲ್ಲ ಬಿಟ್ಟು ಹಾಲು ಗೀಲು ಕುಡಿ. ಎದಕ್ಕ ನನ್ ಮಗಳು ಈಟ್ ಕೋಪ್ತಾಗ ಹಿಂಗ್ ಕುಂತಾಳ ಸಪ್ಕ? ಏನಾಯ್ತು ಒಂದು ಅಮ್ಮ ನಿಂಗ? ಎದಕ್ ಹಿಂಗ್ ಕುಂತಿ?
ಹೋಗಿ ಹೆಂಗೆ ಯವ್ವ, ನನ್ ಮುಟ್ಟಕ್ ಹೋಗ್ಬೇಡ, ಹೋಗು. ಕೈ ಎತ್ತು ಎತ್ತು, ನಾನ್ ಮುಟ್ಬೇಡ ಅಂತ ಹೇಳಿದ್ದೆ ನೀನು. ಓ ನೆನೆ ಗೊತ್ತಾಗೈತಿ ವಿಚಾರ, ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡು ನೀನು ಬಂದಿದ್ದಾದ್ರೆ ಬೇಗ ಓಡೈತಿ ಗೊತ್ತಾದ ತಕ್ಷಣ. ನಂದುಕಂದ್ರೆ ಬಂದಿಲ್ಲಲ್ಲ ನೀನು.
ಯವ್ವ, ನನ್ ಮಗಳಗ ಮುನ್ಸು ಬರುತ್ತ, ಕೋಪನ ಬರುತ್ತಪ್ಪ. ಬಿಡು, ಈ ಕಡೆ ತಿರುಗು ತಿರುಗು. ಒಂಚೂರು ಕೆಲ್ಸ ಇತ್ತಪ್ಪ, ಅದಕ್ಕ ಹೊಲದ ಹತ್ರಕ್ಕೆ ಹೋಗಿದ್ದಿ, ಮಾಡಿದ್ದಿ. ಸ್ವಲ್ಪ ಕೆಲ್ಸ ಇತ್ತು, ಬಂದ ಅನ್ಕೊಂಡಿದ್ದಿ, ಮಲ್ಕೊಂಡಿದ್ದೆ. ಅದು ತಪ್ಪೇನ? ನೋಡು ಅಲ್ಲ, ಬೇಗನೆ ಬಂದಿನಿ, ನೀನ್ ಯಾಕೆ ಹಿಂಗ್ ಆಡ್ತಿ?
ಬೇಗ ಬಂದಿದ್ಯಾ, ಆಗ ಬಂದಿದಿ, ಈಗ ಬಂದಿದ್ಯಾ ಅಂತ ಹೇಳಕ್ ಹೋಗ್ಬೇಡ ನಂಗೆ. ನನಗಂತೂ ಮೈಯಿಂದ ಉರಿತಾವ. ಬೇಗ ಎಲ್ಲಿ ಬಂದಿದಿ ನೀನು, ಬೇಗ ಎಲ್ಲಿ ಬಂದಿದಿ? ಓ ಅಪ್ಪ ಹೇಳ್ದ ಕಣ, ಬೆಳಗಿನ ಫೋನ್ ಹಚ್ಚಿ ಹೇಳೋನಂತ ಸಂಜೆ ಅಲರ್ಸ್ಕೊಂಬಂದಳು, ಯಾರ್ಯಾರ ಮನೆ ಹತ್ತಿ ಸುತ್ಕೊಂಬಂದು ನನಗ್ ಗೊತ್ತೈತಿ. ಹ್ಮ್ ಅದ ಮಂದಿದಂದ್ರ ಹೇಳು, ಪಟಕ್ ಹೋಗಿರ್ತಿ. ಮಕ್ಳದಂದ್ರ ಹಂಗೆ ನಿಂದ ಅಸಡ್ಡೆ.
ಏ ಲಕ್ಷ್ಮಿ ಅಮ್ಮ, ನಿನ್ ಮಗಳನ್ನ ಒಂದ್ ಐದ್ ತಿಂಗಳು ತುಂಬಾವರ್ಗು ನಿಮ್ಮಟ್ಟಿ ಯಾಕ ಕರ್ಕೊಂಡ್ ಹೋಗು. ಈ ಎದಕ್ಕದ್ಕೆ ಹಿಂಗ್ ಹೇಳ್ತಿದ್ರ? ಏನಾರ್ ಮಾಡಿದ್ಲ ನನ್ ಮಗಳು? ಏ ಲಕ್ಷ್ಮಿ ಅಮ್ಮ, ನನ್ಗ ಈ ಮನ್ಯಾಗ ಬೇಜಾರಾಗ್ಬಿಟ್ಟೈತಿ ನೋಡು. ಇವಳು ಕಾಪಿ ಕೈಸ್ಕೊಂಬ ಅಂದವಳಂತೆ, ಅವಳ್ಗಾರು ಗೊತ್ತಾಯ್ತು ಬೇಡ್ವೇನ? ಕಾಪಿ ತಂದ್ ಕೊಟ್ಟ ಅವಳ, ಕಾಪಿ ತಂದ್ ಕೊಡಕ್ ಬಂದವಳ. ನಾನು ಏನಾರು ಬರೋದ್ ಒಂಚೂರ್ ಟೈಮ್ ಆಗ್ಬಿಟ್ಟಿದ್ರ, ಕಾಪಿ ಕುಡ್ದು ಏನಾರು ಅಬೋಷನ್ ಆಗ್ಬಿಟ್ಟಿದ್ರೆ ಏನಾಗ್ತಿತ್ತು ಹೇಳು? ಹೀಟಿನ ಪದಾರ್ಥ ಎಲ್ಲ ಜಾಸ್ತಿ ತಿನ್ನೋಂಗಿಲ್ಲ, ಮಾಡಂಗಿಲ್ಲ. ಇಂಥ ಟೈಮಾಗ ಕಾಪಿ ಕುಡಿದ್ರೆ ಹೆಂಗಾಗುತ್ತೆ ಹೇಳು?
ಅಯ್ಯಯ್ಯೋ, ನಮ್ಮವ್ವ ಫೋನ್ ಹಚ್ಚಿ ಹೇಳಿದ್ಲು ಕಾಂಪಿಟಿ ಅಂತವೆಲ್ಲ ಕುಡಿಬೇಡ ಕಮ್ಮಿ ಅಂತೇಳಿ. ನನ್ನ ಆಸೆಗ ಬೆಳಗ್ಗೆ ನೋಡಿದ್ರ ಸಂಕ್ರ ಕೈಲಿ ಕಾಯ್ಸ್ಕೊಂಡಿದ್ದಿ, ಈಗ ನೋಡಿದ್ರ ಇವ್ರನ್ನ ತಕ್ಕಂಬ ಅಂತಂದಿ, ಯಾಕೋ ಬೇಜಾರೈತಿ ನಂಗೆ ಬೇಡ ಅಂತಂದಿ. ಅಯ್ಯೋ, ಅವಳು ಹೆಂಗಾರ ಬೈಸ್ಕೊಂತಳಲ್ಲ ಅಂದ್ಬಿಟ್ಟು ಸುಮ್ನಿದ್ದೆ. ಈಗ ನಮ್ಮವ್ವ ನನ್ಗೆ ಹೋಗಿತ್ತಾಳಲ್ಲಪ್ಪ.
ಏ ಯಾರಕ್ಕ ಅಂದವ್ರು? ನಾನು ಒಂದು ಹೇಳಿದ್ದಲ್ಲ, ಕಾಪಿ ಟೀ ಬಾಳ ಕುಡಿಬೇಡ ಕಣೆ ಅಂತೇಳಿ. ಇವಳಿಗೆ ಹೇಳಿದ್ದಿಲ್ಲ, ಗೊತ್ತಿಲ್ಲ ಏನ ಇವಳ್ಗ? ಆ ಹುಡ್ಗಿ ಯಾರು ಒಂದ್ ರೊತ್ತಿಂಗಾರು, ಅವ್ರ ಅಪ್ಪ ಅಮ್ಮ ಯಾರು ಇಲ್ಲ ಪಾಪ. ಆ ಇನ್ನ ಅನಾಥ ಹುಡ್ಗಿ, ಆ ಹುಡ್ಗಿಗಾರು ಗೊತ್ತಿಲ್ಲ, ಇವಳು ಗೊತ್ತಿಲ್ಲ. ನನ್ನ ಮನೆ ಫೋನ್ ಹಚ್ಚಿದಾಗ್ಲೂ, ನೆನ್ನೆ ಫೋನ್ ಹಚ್ಚಿದಾಗ್ಲೂ ಅದನ್ನೇ ಅಂದಿನಿ, ಕಾಪಿ ಟೀ ಬಾಳ ಕುಡಿಬೇಡ, ಹಾಲು ಹಣ್ಣು ಅಂತವ್ ತಿನ್ನು ಅಂತೇಳಿ. ಹಾ ಅನಾನಸು ಅವೆಲ್ಲ ತಿನ್ಬೇಡ ನೀನು. ಹಾ ಮತ್ತ ಮೀನು ಇಂಥವೆಲ್ಲ ತಿನ್ನಕ್ ಹೋಗ್ಬೇಡ, ಚಿಕನ್ ಪಕನ್ ತತ್ತಿ ತಿನ್ಬೇಡ ಅಂತ ಫೋನ್ ಹಚ್ಚಿ ಹೇಳಿದ್ನಲ್ಲ. ಏನಂತ ಇವಳ್ಗ ದೊಡ್ಡರಾಗ ಕುಡ್ದಿದ್ಲೇನ ಕಾಪಿ ಕತ್ ಅನ್ಕೊಂಡಿಲ್ಲ ಹುಡ್ಗಿ ಕೈಯಾಗ?
ಅದು ಅದು ಈ ಯವ್ವ ಯವ್ವ ಕಾಪಿ ನಾನಲ್ಲವ, ಅವರನ್ನೇ ತಂದ್ಕೊಟ್ಟಿದ್ದು, ನಾನ್ ಬೇಡ ಅಂತಾನೆ ಅಂದೆ.
ಏ ಒಂದು ಅಮ್ಮ, ಈ ಸುಳ್ಳು ಹೇಳಕ್ ಕಲ್ತಿ ನೀನು? ನೀನ್ ಸುಳ್ಳು ಬುರ್ಕಿ ಇನ್ನ ಸುಳ್ಳು ಬಿಟ್ಟು ಕಲಿಯೋದ್ ಬಿಟ್ಟಿಲ್ಲ. ಹಾ ಆಡದ್ನ ನೀನು? ಕಾಪಿ ಅಂದ್ರೆ ಏಟ್ ಐತಿ ಅನ್ನೋದು ನನಗೆ ಗೊತ್ತೈತಿ. ನಾನು ಹೇಳಿದ್ದೆ ತಾನೆ, ಮಗು ಕಾಬಷನ ಬಿಡುತ್ತೆ ಕಣೆ, ಬೇಡ ಬಿಡು ಅಂತೇಳಿ. ಹಾ ನೀನ್ ಏಟ್ ಮಟ್ಕಾಗಿದ್ದಿ ನೋಡ, ಎಷ್ಟ್ ಸುಳ್ಳು ಹೇಳ್ತಿ.
ಅಲ್ಲ ಲಕ್ಷ್ಮಿ, ನೀನ್ ಏನ್ ಹೇಳ್ತಿದ್ದಿ? ಒಂದು ಒಬ್ಬ ಸುಳ್ಳು ಹೇಳ್ತಾವಳ. ಹ್ಞೂನ್ರಿ ಅದ್ಕೆ, ನೀವು ಈಗ ನೀನ್ ನೋಡ್ತಿರ್ಬೋದು ಇವಳ ಬುದ್ಧಿ. ಇವಳು ಸುಳ್ಳು ಹೇಳ್ಬೇಕಾರೆ ಹೆಂಗ್ ಬಾಯಿ ತೊದ್ಲಿಸ್ತಾಳ ಅನ್ನೋದು ನನಗ್ ಗೊತ್ತೈತಿ. ನನ್ ಬಾಯಾಗು ಸುಳ್ಳು ಬರಕಿಲ್ಲ, ಅವಳ ಬಾಯಾಗು ಸುಳ್ಳು ಬರಕಿಲ್ಲ. ಸುಳ್ಳು ಹೇಳೋ ಟೈಮಾಗ ಹಿಂಗ ತೊದ್ಲಿಸುದು ಬಾಯಿನ. ಆ, ಒಳ್ಳೆ ಹುಚ್ಚುಚ್ಚಂಗ್ ತೊದ್ಲಿಸ್ತಿರ್ತಾಳ, ಅವಾಗ್ಲೇ ಅರ್ಥ ಮಾಡ್ಕೊಂಡ್ಬಿಡ್ಬೋದು ಇವಳು ಸುಳ್ಳು ಹೇಳ್ತಾಳ ಅಂತೇಳಿ. ಯಾಕೆ ಒಂದು ಒಮ್ಮೆ ಈ ತರ ಮಾಡ್ಬಿಟ್ಟೆ? ಹಾ, ಪಾಪ ಅವಳಿಗೆ ಯಾವ ತರ ಓದ್ಬಿಟ್ಟೆ, ಎಷ್ಟ್ ಮನ್ಸು ಬೇಜಾರಾಗ್ಬಿಡ್ತಾವ ಹುಡ್ಗಿಗ. ನೊಂದ್ಕೊಂಡ್ ಹೋಯ್ತು ಅದುವ. ಬರ್ರಿ ಅಂತೇಳಿ ಏಟ್ ಹೇಳ್ತೈತ ರೂಮಾಗ ಕುತ್ಕೊಂಡು. ಅಲ್ರಿ ಅದ್ಕೆ, ಏನಾಯ್ತು ಏನ್ ಬಿಡ್ತು ನನಗೂ ಒಂಚೂರು ಹೇಳ್ರಿ. ಏನ್ ಹೇಳ್ತಿದ್ರ ಅಂತ ಅರ್ಥ ಆಗ್ತಿಲ್ಲ ಇಲ್ಲಿ. ಎದಕ್ಕ ಯಾರು ಬೈದ್ರಿ ನೀವು? ಆ ನೃತ್ಯ ಒಂದು ಅಮ್ಮನ್ ಕಾಪಿ ತಂದ್ಕೊಟ್ಟವಳೆ, ಅವಳಿಯೇ ತಂದ್ಕೊಡಕ್ ಬಂದವಳೆ ಅಂತೇಳಿ. ಆಕಿ ನೀನು ಗೊತ್ತಿಲ್ವಾ ಬಿಟ್ಟಿಲ್ವಾ, ಹಂಗ ಹಿಂಗ ಒಂದೆತ್ತಿದ್ರೆ ಗೊತ್ತಾಗುದು. ಆ ಸತ್ತೋಲಿ ಅಂತ ಮಾಡಿ ಅಕ್ಕ ತಂಗಿರಿಬ್ರು ಇನ್ನ ನಿನ್ ಚಾಳಿ ಬಿಟ್ಟಿಲ್ವಾ ಅಂತ ಬೈದ್ಬಿಟ್ಟೆ ಕಣೆ ಲಕ್ಷ್ಮಿ. ಅಷ್ಟೆಲ್ಲ ಹೇಳಿದ್ರು ನನ್ ಮಗಳು ತುಟ್ಟು ಪಿಟಿ ಕನ್ಲಿಲ್ವಾ? ಎಂತ ಬುದ್ಧಿ ಕಲ್ತಿದ್ಯಾ ನಮ್ಮವ್ವ ತಾಯಿ ನೀನು? ಆ ಒಬ್ರು ಬೈತಿದ್ರೆ ನೋಡ್ ಖುಷಿ ಪಡೋದು ನಿಂದು ಚಾಳಿ ಆಗ್ಬಿಟ್ಟೈತಲ್ಲ ಈಗೀಗ. ಉದ್ದಾರ ಆಗಕ್ಕಿಲ್ಲ, ಲೌಡಿ ಮುಂಡೆ ಹಾಳಾಗೋಯ್ತಿ ಅಂತ ಬುದ್ಧಿಗಳು ಕಲ್ತ್ರ. ಥು, ದರಿದ್ರದೊಳೆ. ನಾನ್ ನಿನ್ನ ನೋಡ್ಬೇಕು ಅಂತ ಖುಷಿಯಿಂದ ಬಂದೆ, ನಂಗ್ ನೋಡ ಆಸೆನೂ ಹೋಗ್ಬಿಡ್ತು. ಥು.
ಯವ್ವ ಯವ್ವ ನಿಂತ್ಕಳೆ, ಹೋಗ್ಬೇಡ ನಿಂತ್ಕಳೆ ಯವ್ವ ಯವ್ವ.
ನೀನು ನಂಗ್ ಇನ್ನೊಂದ್ಕಿತ ಯವ್ವ ಪವ್ವ ಅಂತ ಫೋನ್ ಹಚ್ಬೇಡ. ನೀನ್ ಇಷ್ಟೊಂದ್ ಸುಳ್ಳು ಬುರ್ಕಿ. ಮೊದ್ಲೇ ನಾವು ನಮ್ಮ ಸುಳ್ಳು ಹೇಳ್ತಿದ್ದೆ ಬಿಡು. ಯಾ ಏನೋ ಹುಡುಗರು ಸಣ್ಣ ಸಣ್ಣ ಹುಡುಗರು ಅಂದ್ಬಿಟ್ಟು ಸುಮ್ನೆ ಆಗ್ಬೋದಿತ್ತು ನಮ್ಮ ಯಾಕ ಇಂಥ ಮನೆಯಾಗು ಬಂದು ನೀ ಮತ್ತೆ ಅಷ್ಟು ಬೈಯ ಹೊತ್ನಾಗು ಸುಳ್ಳು ಹೇಳ್ಕೊಂಡು ನೀನು ಆ ಹುಡುಗಿಗ ಬೈಸ್ಕೊಂಡ್ ಕೂತಿದ್ದಲ್ಲ. ನೀನ್ ಕಾಪಿ ಅಂದ್ರೆ ಎಷ್ಟಿಷ್ಟ ಅನ್ನೋದು, ಕಾಪಿ ಟೀ ಅನ್ನೋದು ನನಗ್ ಗೊತ್ತೈತಿ. ಅದಕ್ಕ ಆ ಹುಡುಗಿ ಬೈಸ್ಬಿಟ್ಟ? ಹಾ, ಯಾರಿಗೂ ಆ ಕರ್ಮನ ಸುಮ್ನೆ ಬಿಡಕ್ಕಿಲ್ಲ ಲೌಡಿನಿಂದ. ನನ್ ಮಗಳಾದ್ರೂ ಅಷ್ಟೇ, ಮಂದಿ ಆದ್ರೂ ಅಷ್ಟೇ. ಯಾವ ಹುಡುಗಿ ಎಷ್ಟು ಅನ್ಕಂದ್ರು ಕೇಳು, ನಿನ್ಗಾರು ಅಪ್ಪವ ಅಂತ ನಾವ್ ಇನ್ನ ಬದುಕಿವಿ. ಆ ಹುಡುಗಿಗೆ ಇನ್ನ ಇಲ್ಲ ಪಾಪ ಯಾರು ಹ್ಮ್ ಉದ್ದಾರ ಆಗಕ್ಕಿಲ್ಲ, ಹೋಗು ನೀನು. ಅವ್ರ ಅಕ್ಕ ಹಂಗ್ ಮಾಡಿದ್ರು ಅವ್ಳ ಗಂಡಂಗ ಸಪೋರ್ಟ್ ಆಗಿ ನಿಂತ್ಕೊಂಡು ಏಟ್ ಮಾಡ್ತಾಳ ಅನ್ನೋದು ನನಗ್ ಗೊತ್ತೈತಿ. ಅವಳ ಗಂಡಂಗ ಬೆನ್ನೆಲುಬಾಗ್ ನಿಂತವಳಕ್ಕಿ ಅಂತೊಳಗಿಂತ ಮಾತಂದಿರ ಅಂದ್ರೆ ಥು, ನಿನ್ ಮಾತಾಡ್ಸಕ್ಕೂ ನನ್ ಕತೆ ಆಗುತ್ತೆ. ಹೋಗ್ ಒಂದು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.